ಒಂದು ಸಭೆ ಕರೆಯಕ್ ಆಗ್ತಾ ಇಲ್ಲ ನೀನು, ಒಂದು ಆಶ್ರಯ ಕಮಿಟಿ ಸಭೆ ಕರೀತಾ ಇಲ್ಲ, ಒಂದು ಹಾಸ್ಪಿಟಲ್ ಕಮಿಟಿ ಕರೆ ಸಭೆ ಕರೀತಾ ಇಲ್ಲ, ಒಂದು ಕಾಲೇಜ್ ಕಮಿಟಿ ಸಭೆ ಕರೀತಾ ಇಲ್ಲ, ಆಶ್ರಯ ಅಕ್ರಮ ಸಕ್ರಮ ರೈತರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕರೀತಾ ಇಲ್ಲ. ಏನ್ ಜನರು ಆರ್ಸಿರೋದು ಏನಕ್ಕೆ? ನಾವು ಪ್ರತಿ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಸಭೆ ಮಾಡಿದ್ದೀನಿ. ಈ ಹಾಸ್ಪಿಟಲ್ ಉದಾಹರಣೆಗೆ ಅಲ್ಲಿ ಬರ್ತಕ್ಕಂಥ ನಮ್ಮ ಪೇಷಂಟ್ ಐದು ರೂಪಾಯಿ ಹತ್ತು ರೂಪಾಯಿ ದುಡ್ಡು ಕಟ್ತಾರೆ. ಅದು ಎಮರ್ಜೆನ್ಸಿ ಕೆಲಸಕ್ಕೆ ಯಾವ್ದೋ ಒಂದು ಗೀಸರ್ ಹೋಯ್ತು, ಎಳೆ ಮಕ್ಳಿಗೆ ಸ್ನಾನಕ್ಕೆ ಒಂದು ಫ್ಯಾನ್ ಆಯ್ತು, ಒಂದು ಬೆಡ್ಶೀಟ್ ಇಲ್ಲ, ನಾವು ಮೀಟಿಂಗ್ ಮಾಡಿ ಪಾಸ್ ಕೊಟ್ರೆ ಅವರು ಚೀಫ್ ಮೆಡಿಕಲ್ ಆಫೀಸರು ಸವಲತ್ತನ್ನ ತಗೊಂಡು ಕೊಡ್ತಾರೆ. ಎಲ್ಲ ಸರ್ಕಾರದ ದುಡ್ಡು ಅನುಮೋದನೆ ಬರೋದು ಕಷ್ಟ ಆಗ್ತದೆ. ಸುಳ್ಳು ಹೇಳ್ಕೊಂಡು ಊರಲ್ಲ ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಸುಳ್ಳು ತೋರಿಸಿ ಹೋಗ್ಲಿ. ನಾವು ಅದು ಸಾರ್ವಜನಿಕರ ಪರವಾಗಿ ಇವತ್ತು ನಾವು ನಮ್ಮ ಸರ್ಕಾರ ನಾನು ಸಹ ಒತ್ತು ಕೊಡ್ತಾ ಇದ್ದೀನಿ. ಅದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಈಗ ಸರ್ಕಾರದಲ್ಲಿ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಮತ್ತು ದೊಡ್ಡಬಳ್ಳಾಪುರ ನಗರಸಭೆ ಅವರು ಜಾಗ ದುಡ್ಡು ಕೊಡ್ಲಿ, ಉಳಿದಿದ್ದು ನಾವು ಕೊಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ನಾನು ನಾಲ್ಕು ದಿವಸ ಹಿಂದೆಲ್ಲೂ ಸಹ ಹೋಗಿದ್ದೆ ಸೆಕ್ರೆಟರಿ ಅವ್ರ ಹತ್ರ ವಿಕಾಸಸೌಧದಲ್ಲಿ. ಏನಾಯ್ತು, ಏನ್ ಆ, ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಿ ನೀವು, ಇಲ್ಲ ಮೇಡಮ್ ನಮಗೆ ಅಲ್ಲಿ ರೈತ ಮುಖಂಡರದ್ದು ಸಾರ್ವಜನಿಕರ ಒತ್ತಡ ಆಗಿದೆ, ಅದು ಬೇಗ ಆಗ್ಬೇಕು ಅಂತ ಹೇಳಿದಾಗ ಅದು ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಕೈ ಜೋಡಿಸ್ತೀವಿ.
ಅಲ್ಲ, ಮುಖ್ಯಮಂತ್ರಿಗಳು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು, ಏನಾಗಿದೆ?
ಇಲ್ಲ ಇಲ್ಲ ಮಾಡ್ತಾರೆ, ಅದಾಗ್ತದೆ, ಮಾಡ್ಲೇಬೇಕಾಗ್ತದೆ. ಸಾಧಕ ಬಾಧಕ ನೋಡ್ಕೊಂಡು ಮಾಡ್ತಾರೆ ಅವ್ರು. ಅದನ್ನ ಒತ್ತಡವನ್ನು ಅವ್ರು ತರಬೇಕು. ಇವಾಗ ಹಿಂದೆ ನಾವು ಪ್ರಥಮದಲ್ಲಿ ತಾಲೂಕಿನ ಮಾನ್ಯತೆ ಆಶೀರ್ವಾದ ಕೊಟ್ಟಾಗ ಏನು ಟೆರಾಫಾರಂ ಕ್ಲೋಸ್ ಮಾಡಿಸಿದ್ವಿ ನಾವು. ಇವತ್ತು ಇವ್ರು ಚುನಾವಣೆಗೆ ಬಂದಾಗ ಏನ್ ಮಾತು ಕೊಟ್ರು? ಎಂ ಎಸ್ ಜಿ ಪಿ ಘಟಕವನ್ನ ಮುಚ್ಚಿದ್ರಿ ಅಂತ ಬಂದ್ರು. ಇಲ್ಲಿ ಮಜರಾ ಹೊಸಳ್ಳಿಗೆ ಅದನ್ನು ಮಾಡ್ತೀನಿ ಅಂತ ಬಂದ್ರೆ ಎಲ್ಲಿ ಆಯ್ತು ಹೇಳಿ? ಅದರಿಂದ ಯಾವತ್ತು ಮಾಡಿದ ನಾವು ಜನರ ಮುಂದೆ ಜನರ ಆಶೀರ್ವಾದ ಬೇಕೇ ಬೇಕು. ನಾವು ಜನರ
ಅಲ್ಲ, ಸರ್ಕಾರ ನಿಮ್ದೇ ಇರೋದ್ರಿಂದ ಈ ಬಜೆಟ್ ಅಲ್ಲಿ ಏನನ್ನ ಬಿಡುಗಡೆ ಆಗುತ್ತಾ ಐವತ್ತೇಳು ಕೋಟಿ?
ಆಗಕ್ಕೆ ಅವಕಾಶ ಇದೆ, ಅದನ್ನ ಮನೆ ಮನವರಿಕೆ ಮಾಡ್ಕೊಟ್ಟಿದ್ದೀವಿ. ಈಗ ಅದನ್ನ ತೋರಿಸಿದವರು ಇವ್ರು ಶ್ರೀಮಾನ್ ಯಡಿಯೂರಪ್ಪನವರು ಹತ್ತೊಂಬತ್ತರಲ್ಲಿ ಬಂದಾಗ ನಮ್ಮ ತಾಲಿ ಇವಾಗ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಪ್ಪತ್ತೈದು ಕೋಟಿ ವಿರೋಧ ಪಕ್ಷದವರು ಕೊಟ್ಟಿದ್ದಾರೆ. ನಮ್ಗೆ ಅದು ಸಹ ಕೊಡ್ಲಿಲ್ಲ ನಾಲ್ಕು ವರ್ಷದಲ್ಲಿ, ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೆ ಅದು ಕೊಡ್ಲಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋ ರೀತಿನಲ್ಲಿ ಇವತ್ತು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಹಸು ಹಸು ಮುಕ್ತ ಕರ್ನಾಟಕವನ್ನ ಮಾಡಿದ್ದೀವಿ, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ. ಏನಕ್ಕೆ? ಆ ಕುಟುಂಬ ಆರೋಗ್ಯವಾಗಿರ್ಲಿ, ಚೆನ್ನಾಗಿರ್ಲಿ, ಅವ್ರ ಮಕ್ಕಳು ಓದ್ಲಿ. ಇವತ್ತು ರಾಗಿಗೆ ಬೆಂಬಲ ಬೆಲೆ ಕೊಟ್ಟಿದ್ದು ಏನಕ್ಕೆ ಹೇಳಿ? ಅದನ್ನು ವಿಧಾನಸಭೆಯಲ್ಲಿ ತಾಲೂಕಿನ ರೈತರ ಪರವಾಗಿ ನಾನು ಮಾತಾಡಿದ್ದಕ್ಕೆ ಅವತ್ತು ನಮ್ಮ ಕೃಷಿ ಸಚಿವರಾದ ಕೃಷ್ಣ ಬೈರೇಗೌಡರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲಾ ಸ ಶಾಸಕರು ನನಗೆ ಕೈ ಜೋಡಿಸಿದ್ರು. ಒಳ್ಳೆ ಪ್ರಶ್ನೆ ಕೇಳಿದೆ ವೆಂಕಟರಮಣಪ್ಪ ನೀನು ಅಂತಂತ ಹೇಳಿ ನನಗೆ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕೊಡ್ತಾ ಇದೀವಿ ರಾಗಿಗೆ ಇವತ್ತು ಹೇಳಿ. ಅದು ನಮ್ಮ ತಾಲೂಕಿನ ಮಹಾಜನ ಶಕ್ತಿಯಿಂದ ಮಾಡಿದ್ದೀನಿ ಹೊರತು ನನ್ನ ಶಕ್ತಿಯನ್ನು ಒಬ್ಬ ನಾನು ಸೇವಕನ ಕೆಲಸ ಮಾಡಿದ್ದೀನಿ. ಈ ಹಿಂದೆ ಮಾಡಿದ್ದೀನಿ, ಈಗಲೂ ಮಾಡ್ಕೊಡ್ತೀನಿ, ಮುಂದಕ್ಕೂ ಮಾಡ್ತೀನಿ.